ತಿರುಪತಿ ತಿರುಮಲ ಲಡ್ಡಿಗೆ ಕಲಬೆರಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ತಿರುಪತಿ ತಿಮ್ಮಪ್ಪನ ಕೋಟ್ಯಾಂತರ ಭಕ್ತರ ನಂಬಿಕೆಗೆ ಬಲವಾಗಿ ಈಗ ಶಾಂತಿ ಹೋಮವನ್ನ ಈಗಾಗಲೇ ಟಿಟಿಡಿ ಮಾಡುತ್ತಿದೆ. ತಿರುಪತಿಯ ಗರ್ಭಗುಡಿಯ ಪಕ್ಕದಲ್ಲಿರುವ ಬಂಗಾರ ಬಾವಿಯ ಯಾಗಶಾಲೆಯಲ್ಲಿ 3 ಅಗ್ನಿಕುಂಡದಲ್ಲಿ ಈಗಾಗಲೇ ಯಾಗ ಕಾರ್ಯ ಮಾಡುತ್ತಿದ್ದಾರೆ. ಪ್ರಮುಖವಾಗಿ ರಾಮಕೃಷ್ಣ ದೀಕ್ಷಿತ್ರವರ ನೇತೃತ್ವದಲ್ಲಿ ಈ ಒಂದು ಯಾಗ ನಡೆಸುತ್ತಿದ್ದಾರೆ. ಇದಕ್ಕೆ 8 ಅರ್ಚಕರು, ಪ್ರಮುಖವಾಗಿ ತಿರುಮಲ ದೇವಸ್ಥಾನದ 8 ಪ್ರಮುಖ ಅರ್ಚಕರನ್ನ ಹಾಗೂ ಇಲ್ಲಿನ 3 ಆಗಮ ಸದಸ್ಯರು, ಅಂದರೆ ಇಲ್ಲಿನ ಸಲಹೆ ಆಸನ ಸದಸ್ಯರು ಅವರ ನೇತೃತ್ವದಲ್ಲಿ ಈಗಾಗಲೇ ಶಾಂತಿ ಹೋಮ ನಡೆಯುತ್ತಿದೆ. ಬೆಳಗ್ಗೆ 6 ಗಂಟೆಯಿಂದಲೇ ಪೂಜೆ, ಹೋಮ, ಹವನ ನಡೆದು 10 ಗಂಟೆಯವರೆಗೆ ಮುಂದುವರೆದಿದೆ. ಒಂದು ರೀತಿಯ ತಿರುಮಲ ಭಕ್ತರಿಗೆ ದೊಡ್ಡ ರೀತಿಯ ಆಘಾತ ಉಂಟಾಗಿತ್ತು. ಲಡ್ಡು ಪ್ರಮಾದ ಬೆಳಕಿಗೆ ಬಂದಾಗಿನಿಂದ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ಆಗಿದೆ ಎಂದು ದೊಡ್ಡ ಮಟ್ಟದ ಆರೋಪ ಕೇಳಿ ಬಂದಿತ್ತು. ಇದನ್ನು ಅರಗಿಸಿಕೊಳ್ಳೋಕೆ ಭಕ್ತರಿಗೆ ಕಷ್ಟವಾಗುತ್ತಿತ್ತು. ಅದನ್ನು ನಿವಾರಿಸೋಕೆ, ಅದರ ಪ್ರಮಾದವನ್ನ ತಪ್ಪಿಸಿಕೊಳ್ಳೋದಕ್ಕೋಸ್ಕರ ಅದರ ಪ್ರಾಯಶ್ಚಿತ್ತ ಫಲವಾಗಿ ತಿರುಪತಿ ತಿರುಮಲ ದೇವಸ್ಥಾನದ ಆಡಳಿತ ಮಂಡಳಿ ಶಾಂತಿ ಹೋಮ ನಡೆಸುತ್ತಿದೆ. ಖುದ್ದು ಸಿಎಂ ಚಂದ್ರಬಾಬು ನಾಯ್ಡುರವರ ಸಲಹೆ ಮೇರೆಗೆ ಶಾಂತಿ ಹೋಮ ನಡೆಯುತ್ತಿದೆ. ಕೋಟ್ಯಾಂತರ ಭಕ್ತರಲ್ಲಿ ಆ ನಂಬಿಕೆಯನ್ನ ಮರಳಿ ತರಬೇಕು. ಈ ಒಂದು ತಿರುಪತಿ ತಿಮ್ಮಪ್ಪನಿಗೆ ಶಾಂತಿ ಹೋಮದ ಮೂಲಕ ಪಾಪದ ಪ್ರಾಯಶ್ಚಿತ್ತತೆ ಮಾಡಿಸಬೇಕು. ಪ್ರಸಾದದಲ್ಲಿ ಯಾರೆಲ್ಲ ಕೃತ್ಯ ಎಸಗಿದ್ದಾರೋ ಅವರಿಗೆ ತಕ್ಕ ಶಿಕ್ಷೆ ನೀಡಬೇಕು ಎಂಬ ನಿಟ್ಟಿನಲ್ಲಿ ಈ ಶಾಂತಿ ಹೋಮ ನಡೆಸುತ್ತಿದ್ದಾರೆ. ಈ ಶಾಂತಿ ಹೋಮದಲ್ಲಿ ಪ್ರಮುಖವಾಗಿ ಯಂತ್ರಶುದ್ಧಿ, ವಾಸ್ತುಶುದ್ಧಿ, ಸ್ಥಳ ಶುದ್ಧಿ ಮಾಡುತ್ತಾರೆ. ಸಂಪ್ರೋಕ್ಷಣ ಕಾರ್ಯ ಮಾಡಿ ಇಡೀ ದೇಗುಲವನ್ನ ಸ್ವಚ್ಛಗೊಳಿಸುವಂತಹ ಕಾರ್ಯ ನಡೆಸಿದ್ದಾರೆ. Bureau report, NKST4 news.